ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಾಂಗ್ರೆಸ್ ಸರ್ಕಾರಕ್ಕೆ ಭಾರಿ ಹಿನ್ನಡೆಯಾಗಿದೆ. ಕಾಂಗ್ರೆಸ್ನ ಶಾಸಕರೊಬ್ಬರ ಆಯ್ಕೆಯನ್ನ ಅಸಿಂಧುಗೊಳಿಸಿದ ಹೈಕೋರ್ಟ್ ಅಕ್ರಮವಾಗಿ ಚುನಾವಣೆಯನ್ನ ಗೆದ್ದಿದ್ದಾರೆ ಅಂತ ಕಾನೂನು ಹೋರಾಟ ನಡೀತಾ ಇತ್ತು ಸುದೀರ್ಘ ಅವಧಿಯಿಂದ. 2023ರಲ್ಲಿ ಈ ಶಾಸಕನ ಆಯ್ಕೆ ಅಕ್ರಮವಾಗಿ ಆಗಿದೆ ಅಂತ ಚುನಾವಣಾ ಆಯೋಗಕ್ಕೆ ಯಾವ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ದಾಖಲೆ ಸಲ್ಲಿಸಿದ್ರು. ಈಗ ಒಂದು ಮಹತ್ವದ ಬೆಳವಣಿಗೆ ಆಗಿದೆ. ಇದು ಒಂದು ಡೆವಲಪ್ಮೆಂಟು. ಮತ್ತೊಂದು ಕಡೆ ಸಿಎಂ ಕುರ್ಚಿ ಜಟಾಪಟಿ ಜೋರಾಗಿರೋ ಹೊತ್ತಲ್ಲಿ ಬೀದಿ ನಾಯಿಗಳಿಗೆ ಸಿಎಂ ಚೇಂಜ್ ಆಗಬೇಕು ಅಂತಿದ್ದವರನ್ನ ಬೀದಿ ನಾಯಿಗಳಿಗೆ ಹೋಲಿಸಿ ಅಟ್ಯಾಕ್. ಒನ್ ಬೈ ಒನ್ ಈ ಎರಡೂ ಡೆವಲಪ್ಮೆಂಟ್ ಡೀಟೇಲ್ಸ್ನ ಇಡ್ತಾ ಹೋಗ್ತೀವಿ. ಮೊದಲನೇದಾಗಿ ಕಾಂಗ್ರೆಸ್ಗೆ ಭಾರಿ ಹಿನ್ನಡೆ ಹೈಕೋರ್ಟ್ ಆದೇಶದಲ್ಲಿ. Bagepalli ಯ ಕಾಂಗ್ರೆಸ್ ಶಾಸಕ SN Subbareddy ಆಯ್ಕೆಯನ್ನ ಸಿಂಧುಗೊಳಿಸಿದೆ ಹೈಕೋರ್ಟ್ಗೆ. 2023 ವಿಧಾನಸಭಾ ಚುನಾವಣೆಯಲ್ಲಿ Subbareddy ಅವರು ನಾಮಪತ್ರವನ್ನ ಬಹಳಷ್ಟು ತಪ್ಪುಗಳೊಂದಿಗೆ ಸಲ್ಲಿಸಿದ್ರು. ಅಂದ್ರೆ ದೋಷಪೂರಿತವಾಗಿ ಆಸ್ತಿ ವಿವರವನ್ನ ಬೇಕಂತಲೇ ಮುಚ್ಚಿಟ್ಟು ಸುಳ್ಳು ಪ್ರಮಾಣ ಪತ್ರವನ್ನ ಸಲ್ಲಿಸಿದ್ದಾರೆ ಅಂತ ಹೋರಾಟ ಮಾಡ್ತಾ ಇದ್ರು. ಪರಾಜಿತ ಅಭ್ಯರ್ಥಿ ಅವರ ಆಯ್ಕೆ ಸಿಂಧುಗೊಳಿಸಬೇಕು ಅಂತ BJP ಯ ಅಭ್ಯರ್ಥಿಯಾಗಿದ್ದ ಮುನಿರಾಜು ಅವರು ಪ್ರಯತ್ನ ಮಾಡಿದ್ರು. ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿ ಈ ಕೇಸ್ ನಡೀತಾ ಇತ್ತು. ನ್ಯಾಯಮೂರ್ತಿ MGS Kamal ಅವರ ಪೀಠ ಶಾಸಕರ ಆಯ್ಕೆಯನ್ನು ಅಸಿಂಧುಗೊಳಿಸಿ ಆದೇಶ ಕೊಟ್ಟಿದೆ. ಆದರೆ ಮುನಿರಾಜು ಅವರು ಗೆಲುವು ಅಂತ ತಾನು ಘೋಷಿಸೋಕ್ಕಾಗಲ್ಲ, ಹೈಕೋರ್ಟ್ ತಾನು ಘೋಷಿಸಲ್ಲ. ಅದರ ಬದಲಾಗಿ ಚುನಾವಣಾ ಆಯೋಗಕ್ಕೆ ಈ ಅಸಿಂಧುಗೊಳಿಸಿರೋ ಆದೇಶವನ್ನು ಕಳಿಸ್ಕೊಡ್ತಾ ಇದೆ. ವಿಧಾನಸಭಾ ಕಾರ್ಯದರ್ಶಿಗೆ ಮತ್ತೆ ಚುನಾವಣಾ ಆಯೋಗಕ್ಕೆ ಇದನ್ನ ಪೀಠ ರವಾನಿಸುವ ಮೂಲಕ ಮುಂದಿನ ಪ್ರಕ್ರಿಯೆಗೆ ಚಾಲನೆ ಕೊಡ್ತಾ ಇದೆ. ಹಾಗಾದ್ರೆ ಇವ್ರಿಗಿರೋ ಆಪ್ಷನ್ಸ್ ಏನೇನು? ಯಾರು Subbareddy ಈಗ ಸಿಂಧುಗೊಂಡಿದೆಯಲ್ವಾ, ಸುಪ್ರೀಂ ಕೋರ್ಟ್ಗೆ ಹೋಗಬಹುದು. ಆದ್ರೆ 6 ತಿಂಗಳ ಒಳಗಡೆ ಈ ತೀರ್ಪು ತಡೆಯಾಗದೇ ಇದ್ರೆ, ಹೈಕೋರ್ಟ್ನ ಆದೇಶ ತಡೆ ಪಡೆದುಕೊಳ್ಳಿಲ್ಲ ಅಂದ್ರೆ Subbareddy ಅವರ ಆಯ್ಕೆ ಪರ್ಮನೆಂಟ್ ಆಗಿ ಅಸಿಂಧುವಾದಂಗಾಗತ್ತೆ. ಸೊ ಈಗ ಕಾಂಗ್ರೆಸ್ಗೆ ಒಂದು ದೊಡ್ಡ ಆಘಾತ ಎದುರಾಗಿದೆ. ಸುಮಾರು ಕ್ಷೇತ್ರಗಳಲ್ಲಿ ಇಂಥ ಅರ್ಜಿ ಸಲ್ಲಿಕೆ ಆಗಿರೋದು ನೋಡಿದೀವಿ ನಾವು. ಇತ್ತೀಚೆಗಷ್ಟೇ ಎಲೆಕ್ಷನ್ ನಡೆಯುತ್ತೆ, ಮರು ಆಯ್ಕೆ ಆಗತ್ತೆ ಅನ್ನೋ ತನಕ BJP ಯವರು ಕೆಲವು ಕ್ಷೇತ್ರಗಳಲ್ಲಿ ಎದೆ ತಟ್ಟಿ ಹೇಳ್ಕೊಂಡಿದ್ರು. ಸಿದ್ದರಾಮಯ್ಯನವ್ರ ಕ್ಷೇತ್ರದವರೆಗೂ ಇದೆ ಅದು ಆರೋಪ, ಆಮಿಷ ಒಡ್ಡಿ ಗೆದ್ರು ಅದು ಇದು ಅಂತ ಕೇಸ್ಗಳೆಲ್ಲ ಸುಮಾರು ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ನಡೀತಿರತ್ತೆ. ಬಟ್ ಹೆಚ್ಚು ಟೈಮ್ ಬೇಕಾಗಿರೋದ್ರಿಂದ ಅದು ಮರ್ತು ಹೋಗಿರುತ್ತೆ. ಈಗ Bagepalli ಶಾಸಕರಿಗೆ ಆಘಾತ ಎದುರಾಗಿದೆ. ಕಾಂಗ್ರೆಸ್ನ ಒಂದು ವಿಕೆಟ್ ಬೀಳುತ್ತಾ? ಹಾಗಾದ್ರೆ ಶಾಸಕರೊಬ್ಬರ ಸಂಖ್ಯೆ ಕಡಿಮೆ, ಅದು ಕೂಡ ಅಕ್ರಮ ಮಾಡಿ ಚುನಾವಣಾ ಆಯೋಗಕ್ಕೆ ತಪ್ಪು ಮಾಹಿತಿ ಕೊಟ್ಟು ಗೆದ್ದಿದ್ದಾರೆ ಅನ್ನುವಂಥದ್ದು ಈಗ ಹೈಕೋರ್ಟ್ ಆದೇಶಕ್ಕೆ ಕಾರಣವಾಗಿರೋದು. ಇದು ಒಂದು ಬೆಳವಣಿಗೆ. ಇನ್ನು ಕುರ್ಚಿ ರಿಲೇಟೆಡ್ ನೋಡಿ, ಹರಿಪ್ರಸಾದ್ ಅವರು, BK Hariprasad ಅವರು ಹೇಳ್ತಿದ್ದಾರೆ, ನಮ್ಮ ಡಬಲ್ ಎಂಜಿನ್ ಸರ್ಕಾರ, DK Siddu ಇಬ್ರು ಒಂದೊಂದು ಎಂಜಿನ್ನು ಅಂತಾನೂ ಹೇಳ್ತಾರೆ, ಬಂಡೆ ಅಲ್ಲ ಅವರು ಎಂಜಿನ್ ಅಂತ. ಮತ್ತೆ ಯಾವ ಥರ ವಿಶ್ಲೇಷಣೆ ಆಗ್ತಿದೆ ಅಂದರೆ, ಡೆಲ್ಲಿಗೆ ಹೋಗುವಾಗ ಬರುವಾಗ ಒಂದ್ಸಲ ಸೌಂಡ್ ಆಗತ್ತೆ ಅಷ್ಟೇ, ಅದು ಎಂಜಿನ್ನು ಮತ್ತಿನ್ನೇನೂ ಇಲ್ಲ ಅನ್ನೋ ರೀತಿ ಟಾಂಗೂ ಕೊಟ್ರ ಅನ್ನೋ ಅರ್ಥದಲ್ಲೂ ಚರ್ಚೆ ಆಗ್ತಿದೆ. ಒಟ್ಟಾರೆಯಾಗಿ DK Shivakumar ಅವ್ರಿಗೆ ಡೆಲ್ಲಿಗೆ ಹೋಗಿ ಬಂದು ಆತ್ಮವಿಶ್ವಾಸದಲ್ಲಿದ್ದರು, ಈಗೇನು ಎಲೆಕ್ಷನ್ ಹೊತ್ತಲ್ಲಿ ಟಚ್ ಮಾಡೋಕ್ಕಾಗತ್ತಾ ಸಿದ್ದರಾಮಯ್ಯನವ್ರನ್ನ ಅಂತ ಸೆಡ್ ಹೊಡೆಯೋ ರೀತಿ ಹೈಕಮಾಂಡ್ ಬೇಡ ಅಂದ್ರೂ ಕೂಡ ಸ್ವಂತ ಖರ್ಚಲ್ಲಿ ಹೋಗ್ತೀವ್ರಿ, ಯಾರು ಯಾಕೆ ಕೇಳ್ತಾರೆ ಅಂತ ಶಾಸಕರೆಲ್ಲ 30 ಜನ ಫಾರಿನ್ನಿಗೆ ಹೊರಟು ನಿಂತಿರೋದು ಒಂದು ದೊಡ್ಡ ಬೆಳವಣಿಗೆ. ಹೈಕಮಾಂಡ್ ಸಂದೇಶ ಇದೆ, ಬೇಡವೇ ಬೇಡ ಅಂತ ಕೈ ಕಟ್ಟಾಕೋಕ್ಕಾಗಲ್ವಲ್ಲ, ಅವ್ರ ದುಡ್ಡಲ್ಲಿ ಹೋಗ್ತೀನಿ ಅಂತ. ಬಟ್ ದುಡ್ಡಲ್ಲಿ ಅವ್ರವ್ರ ದುಡ್ಡಲ್ಲಿ 30-30 ಜನ ಹೋಗ್ತಾರ. ಕೆಲವರೆಲ್ಲ ಅಲ್ಲೇ ಗೊಂದಲದಲ್ಲಿದ್ದಾರೆ, ಏನನ್ನತ್ತು ಹೈಕಮಾಂಡ್ ಆಮೇಲೆ ಆಕ್ಷನ್ ತಗೊಂಡ್ಬಿಟ್ರೆ ತಮ್ಮ ಮೇಲೆ ಅಂತ ಭಯದಲ್ಲಿ ಕೆಲವರೊಂದು 3-4 ಜನ ಎಲ್ಲ ಹಿಂದೇಟ್ ಹಾಕ್ತಿದ್ದಾರೆ. ಸೊ ಸರ್ಕಾರದ ಒಳಗಡೆ ಚಟುವಟಿಕೆ ಜೋರಾಗಿದೆ. ಮಹದೇವಪ್ಪನವ್ರು ನೋಡಿ, ಈ ಹೊತ್ತಲ್ಲಿ HC ಮಹದೇವಪ್ಪನವರು CM ಕುರ್ಚಿ ಬದಲಾವಣೆ ಪ್ರಶ್ನೆ ಕೇಳಿದ್ರೆ ಹೈಕೋರ್ಟು ಬೀದಿ ನಾಯಿಗಳ ಬಗ್ಗೆ ಏನು ಆದೇಶ ಕೊಟ್ಟಿದೆ ಅನ್ನೋದನ್ನ ನೆನಪಿಸ್ತಿದ್ದಾರೆ. ಸರ್, ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂದ್ರೆ ನನಗೆ ಗೊತ್ತಿಲ್ಲಪ್ಪ ಅನ್ನೋ ಮೂಲಕ ಬೀದಿ ನಾಯಿಗಳಿಗೆ CM ಬದಲಾವಣೆ ಬಯಸ್ತಾ ಇರುವಂಥ ಶಾಸಕರು DK ಕ್ಯಾಂಪ್ನವರೇ ಅಲ್ವಾ ಬಯಸ್ತಿರೋದೀಗ. ಆ ಪ್ರಶ್ನೆ ಕೇಳಿದ ತಕ್ಷಣ ಬೀದಿ ನಾಯಿಗಳಿಗೂ ಹೋಲಿಕೆ ಮಾಡಿಬಿಟ್ರು. ಏನು ಸರ್ ಹಂಗೆ ಹೇಳ್ತಿದ್ದೀರಾ, ಬೀದಿ ನಾಯಿ ಅಂತ ಹೋಲಿಕೆ ಮಾಡ್ತಿದ್ದೀರಾ ಅಂದ್ರೆ ನನಗೆ ಗೊತ್ತಿಲ್ಲಪ್ಪ, ಹೈಕೋರ್ಟ್ ಆದೇಶ ನೆನಪು ಮಾಡಿದೆ ಅಂತಾರೆ. CM ಕುರ್ಚಿಗೂ ಅದಕ್ಕೂ ಏನು ಸಂಬಂಧ ಇಲ್ಲಿ? ಸೊ ಯಾವ ಹಂತಕ್ಕೆ ಹೋಗಿದೆ DK ಸಿದ್ದರಾಮಯ್ಯನವರ ನಡುವಿನ ಜಟಾಪಟಿ ಅಂದ್ರೆ ಕಡೆಗೆ DK CM ಆಗಬೇಕು, ಯಾರು ತಪ್ಸೋಕ್ ಸಾಧ್ಯವೇ ಇಲ್ಲ ಅಂತ ನಿನ್ನೆಯಷ್ಟೇ DK ಬಣದ ಶಾಸಕರು ಹೇಳ್ತಿದ್ದಾರೆ. ಅವ್ರಿಗೋಸ್ಕರ ಜೀವ ಬಿಡೋಕ್ ರೆಡಿ ಅಂತಿದ್ದಾರೆ. ನಾವು 136 ಶಾಸಕರು ಅವ್ರ ಜೊತೆಗಿದ್ದೀವಿ ಅಂತಿದ್ದಾರೆ. DK CM ಆಗೋದು ಶತಸಿದ್ಧ ಅಂತ ಓಪನ್ ಚಾಲೆಂಜ್ ಹಾಕಿದ್ದಾರೆ. ಇವ್ರಿಗೆಲ್ಲ ಈಗ ಬೀದಿ ನಾಯಿ ಪಟ್ಟವನ್ನ ಕಟ್ಟಿದ್ರ ಮಹದೇವಪ್ಪನವರು ಅನ್ನೋ ಚರ್ಚೆ ಶುರುವಾಗಿದೆ. ಅವ್ರ ಮಾತುಗಳಲ್ಲೇ ಕೇಳಿಸ್ಕೊಳ್ಬಹುದು.
ಚರ್ಚೆ ಎಲ್ರಿ ಇದೆ? ಹೈಕೋರ್ಟು ಪದೇ ಪದೇ ಬೀದಿ ನಾಯಿಗಳನ್ನೆಲ್ಲ ಹಿಡಿದು ಒಳಗಾಕಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ರಾಜಕೀಯ ನಾಯಕತ್ವ ಗಟ್ಟಿಯಾಗಿದೆ.
ನಾಯಕತ್ವ ಬದಲಾವಣೆ ವಿಚಾರಕ್ಕೂ ಹೈಕೋರ್ಟ್ ಬೀದಿ ನಾಯಿಗಳನ್ನ ಒಳಗಾಕಿ ಅನ್ನೋದಕ್ಕೂ ಏನ್ ಸಂಬಂಧ ಗೊತ್ತಾಗಿಲ್ಲ.
ಅಲ್ಲ, ಈಗ ಸುಮ್ಮನೆ ಅಲ್ಲಿ
ಅಂದ್ರೆ ಅದೇ ಬೀದಿಯಲ್ಲಿ ಮಾತಾಡೋದನ್ನೆಲ್ಲ ಭಯ ಮುಟ್ಟಿಸ್ಬೇಕು ಅಂತ ನಿಮ್ ಶಾಸಕರು.
ಇಲ್ಲಿ ನನ್ಗೆ ಗೊತ್ತಿಲ್ಲ, ನನ್ಗೆ ಹೈಕೋರ್ಟ್ ಹೇಳಿದ್ದು ಹೇಳಿದೆ, ನೀವು ಹೆಂಗೆ ಹೇಳ್ತಾರೆ ನನಗೆ ಗೊತ್ತಿಲ್ಲ. I don't know.
Comparison ಯಾಕೋ
ಅಲ್ಲಿ ನಾಯಿ ಕೇಳೋದ್ರಲ್ಲ ಇವರು, ಅದಕ್ಕೆ ಕೇಳಿದೆ ನಾನು.
ನೀವ್ ಹೇಳಿದ್ ಹೆಂಗಿತ್ತು ಗೊತ್ತಾ ಸರ್, ಆದಿ ಬೀದಿಗಳೆಲ್ಲ ಮಾತಾಡೋದು.
I don't know. ನನಗೆ ಗೊತ್ತಿಲ್ಲಪ್ಪ, ನೀವೇ ಇದು ಮಾಡ್ಕೊಂಡು. ನಾ ಹೇಳಿದ್ನಾ? ನಾ ಹೇಳಿದನಾ? ನೀವೇ ಹೇಳ್ತಿದ್ರಿ. ಇಲ್ಲಿ ನಾಯಕತ್ವ ಗಟ್ಟಿಯಾಗಿದೆ, ಪ್ರಶ್ನೆನೇ ಇಲ್ಲ. ಪದೇ ಪದೇ
ಅಲ್ಲ ಸರ್, ನೀವು ಕೆಲವು ಶಾಸಕರುಗಳು ಸಚಿವರುಗಳೇ ಬಹಿರಂಗವಾಗಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು, ಒಂದು ಕ್ಲಾರಿಟಿ ಕೊಡಬೇಕು ಅಂತ ಹೇಳ್ತಾ ಇದ್ರು.
ಹೈಕಮಾಂಡ್ಗೆ ಡೈರೆಕ್ಷನ್ ಕೊಡೋರು ಯಾರು? ನಾನು ನೀವು ಕೊಡಕ್ಕದ್ದ?
ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಅವರು ಅವ್ರನ್ನ ಬಂಡೆ ಅಂತ ಕರೆಯೋದಕ್ಕಿಂತ ಜಾಸ್ತಿ ರೈಲ್ವೆ ಇಂಜಿನ್ ಅಂತ ಕರೀರಿ. ಯಾಕಂದರೆ ಅವರು ಅಧ್ಯಕ್ಷರಾಗಿರುವಾಗ ಪಕ್ಷವನ್ನು ಮುಂದೆ ಎಳ್ಕೊಂಡು ಹೋಗ್ತಾ ಇರ್ತಾರೆ. ಈ ರೈಲ್ವೆ ಇಂಜಿನ್ನು ರೈಲ್ವೆ ಸ್ಟೇಷನ್ ಬರುವಾಗ ಸ್ಟೇಷನ್ ಹತ್ರ ಬರ್ತಾ ಬರ್ತಾ ದೊಡ್ಡ ಕೂಗಾಟ ಆಗುತ್ತೆ. ಟೀ ಮಾರೋನು, ಕಾಫಿ ಮಾರೋನು, ಪೇಪರ್ ಮಾರೋನು ಎಲ್ಲರೂ ಕೂಗ್ತಾ ಇರ್ತಾರೆ. ಆ ರೈಲ್ ಬಂದು ನಿಂತು, ಆ ರೈಲ್ ಕೂಡ ಜೋರಾಗಿ ಕೂಗ್ತಾ ಇರುತ್ತೆ. ರೈಲ್ ಬಂದು ನಿಂತು ಆ ರೈಲ್ ಮುಂದೆ ಹೋದರೆ ಎಲ್ಲ ತಣ್ಣಗಾಗುತ್ತೆ. ಹಾಗೆ ಶಿವಕುಮಾರ್ ಅವರು ಬಂದಾಗ ದೊಡ್ಡ ಆರ್ಭಟ ಆಗುತ್ತೆ, ಅವ್ರು ಸುಮ್ಮನೆ ಹೋದಾಗ ದೊಡ್ಡ ಆರ್ಭಟ ಆಗುತ್ತೆ. ಅದರಿಂದ ಅದನ್ನು ಏನಾದರೂ ತೀರ್ಮಾನ ಮಾಡಬೇಕಂದ್ರೆ ನಾನು ಈಗಾಗಲೇ ಹೇಳಿದ್ದೀನಿ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿಯವರು ಮತ್ತು Rahul Gandhi ತೀರ್ಮಾನ ಮಾಡಬೇಕು. ಅದು ಅಲ್ಲಿವರೆಗೂ ಎಲ್ಲರೂ ಸಹ ಕಾದು ನೋಡಬೇಕಾಗುತ್ತೆ. ಹೇಳಿದ್ನಲ್ಲ, ರೈಲ್ವೆ ಇಂಜಿನ್, ಇಬ್ಬರೂ ರೈಲ್ವೆ ಇಂಜಿನ್ಗಳೇ. ಸಿದ್ದರಾಮಯ್ಯನವರು ಕೂಡ ಒಂದು ಕಡೆ ರೈಲ್ವೆ ಇಂಜಿನ್, ಇವರು ರೈಲ್ವೆ ಇಂಜಿನ್. ಬಂದ
ಟ್ರ್ಯಾಕ್ ಮಾತ್ರ ಎರಡು ಸರ್, ಟ್ರ್ಯಾಕ್ ಎರಡು ಇದೆ ಅಲ್ಲಿ.
ಟ್ರ್ಯಾಕ್ ಎರಡೂ ಇಲ್ಲ, ಒಂದೇ ಎರಡು ಟ್ರ್ಯಾಕಲ್ಲಿ ಹೋಗೋಕ್ಕಾಗೋದಿಲ್ಲ, ಹಿಂದೆ ಮುಂದೆ ಇದೆ. ಸರ್ಕಾರ ಅಂದರೆ ಸಿದ್ದರಾಮಯ್ಯನವರು ಮುಂದಿದ್ದಾರೆ, ಹಿಂದೆಗಡೆ PCC ಅಧ್ಯಕ್ಷರು ಇರ್ತಾರೆ, ಅದು ಹಿಂದೆ ಇರುತ್ತೆ.
ಎರಡೂ ಕೂಡ ಆಪೋಸಿಷನ್.
ಪಾರ್ಟಿ ಅಂದಾಗ ಶಿವಕುಮಾರ್ ಮುಂದೆ ಇರ್ತಾರೆ, ಸಿದ್ದರಾಮಯ್ಯನವರು ಹಿಂದೆ ಇರ್ತಾರೆ. ಅದರಲ್ಲಿ ಏನು ಬೇರೆ ಏನೂ ಇಲ್ಲ.
ಸೊ ಸರ್ಕಾರದಲ್ಲಿ ಈಗ CM ಕುರ್ಚಿ ಜಟಾಪಟಿ ಕ್ಲೈಮ್ಯಾಕ್ಸ್ ತಲುಪಿದೆ ಅನ್ನೋದಕ್ಕೆ ಸ್ಪಷ್ಟವಾದ ಎಕ್ಸಾಂಪಲ್ ಇದೆಲ್ಲ. ವೈಯಕ್ತಿಕವಾಗಿ ವಾಗ್ದಾಳಿ ತೀರಾ ಎಕ್ಸ್ಟ್ರೀಮಾಗಿ ಹೋಗ್ತಾ ಇದೆ ಮತ್ತದು ಸರ್ಕಾರದ ಬುಡವನ್ನು ಶೇಕ್ ಮಾಡೋ ತನಕ ಹೋದರೂ ಅಚ್ಚರಿ ಇಲ್ಲ. DK Shivakumar ಅವರ ಮುಂದಿನ ಹೆಜ್ಜೆ ಕ್ಲಿಯರ್ ಕಟ್ ಆಗಿ ಅವರ ಆಪ್ತರ ಮಾತಲ್ಲೇ ಸಿಗ್ತಾ ಇರೋದು, ಇನ್ಯಾರೂ ನಮ್ಮನ್ನು ತಡೆಯೋಕ್ಕಾಗಲ್ಲ, ಹಾಗೇ ಆಗ್ತಾರೆ ಅನ್ನೋದು. ಡೀಟೇಲ್ಸ್ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.